नहीं लड़के नहीं ऐसे वैसे, लड़के नहीं ऐसे वैसे, आंखें देखो हिरनी जैसी, लड़के नहीं ऐसे वैसे, लड़के नहीं ऐसे वैसे।
ಸಾಕು ಭಾಗವತಿ, ಸಾಕು ಸಾಕು ಸಾಕು. ಅಬ್ಬಬ್ಬಬ್ಬ, ಏನು ಹಪ್ಪಳ ತಡ್ತಾ ಉಂಟು?
ಹಪ್ಪಳ ಸಂಡಿಗೆ.
ಯಾಕೆ ತಡ್ತಾ ಉಂಟು?
ಸಂತೋಷ ಆಯ್ತಪ್ಪ.
ಓ, ನಿಂಗೆ ಸಂತೋಷ ಆಯ್ತಾ?
ಹೌದು.
ಓ, ನಿಮ್ಗೆ ಸಂತೋಷ ಆಯ್ತು. ನಾನಿನ್ನೊಂದು ಚೂರು ಕುಣಿತಾ ಇದ್ರೆ ನನ್ನ ಮನೆಯವರು ಸಂತಾಪ ವ್ಯಕ್ತಪಡಿಸ್ತಾ ಇದ್ರಿ ನಂಗೀಗ. ಹೌದು. ಅರೆ ಚೋಕ್ರಿ, ಏನ್ ನೋಡ್ತಾ ಇದ್ದಿ? ನಿನ್ನನ್ನು ನೋಡ್ತಾ ಇದ್ದ ಹಾಗೆ ಮೇರಾ ಮನ ಮೇ ಕುಚ್ ಕುಚ್ ಹೋ ರಹಾ ಹೈ. ಆಹ, ತೆರಾ ಬಾಲ್ ದೇಖೋ ಬಾದಲ್ ಜೈಸಿ, ಆಂಕೆ ದೇಖೋ ಹಿರಣಿ.
चाल देखो हाथी जैसी, बाल देखो बादल जैसी, आंखें देखो हिरनी जैसी, लड़की नहीं ऐसी वैसी,
ನೀವು ಮನ್ಪಲ್ಲಿ ನೀವು ಅಲ್ಲೇ ಕೂತ್ಕೊಂಡು ಪಿ ಪಿ ಮಾಡುದು, ಇವ್ರು ಮತ್ತೆ ಮತ್ತೆ ಇಲ್ಲಿ ಪಂದ್ಯಕ್ಕೆ ಭಯ ಹಾಕ್ತಾ ಇದ್ರು. ಸುಮ್ಮನೆ ಕೂತ್ಕೊಳ್ಳಿ. ನಿಮಗೆ ಇವತ್ತು ಒಂದೇ, ನಾಳೆ ನಮ್ಗೆ ಮತ್ತೆ ಉಂಟು. ಹಾ,
लड़की नहीं ऐसी वैसी।
ಅಲ್ಲಾಹೋ ಅಕ್ಬರ್ ಅಲ್ಲಾಹ್.
ಹ್ಮ್ ಎಂತಾಯ್ತಾ?
ಓ, ಕತ್ತಲೆ ಆಗ್ಲಿಲ್ಲ. ನಾ ಕತ್ತಲೆ ಆಯ್ತು ಅಂತ ನಮ್ಮ ಅಜ್ಜಿ ಕೂತೆ. ಅರೆ ಚೋಕ್ರಿ, ಏ ಕ್ಯಾ ಹೋ ರಹಾ ಹೇ? ಅಯ್ಯೋ ದೇವ್ರೆ, ಹೀಗೆಲ್ಲ ಆಗ್ತದೆ ಅಂತ ಗೊತ್ತಿದ್ರೆ ಈ ಕಡೆ ನಾ ಕಾಲೇ ಹಾಕ್ತಿರ್ಲಿಲ್ಲ. ಅರೆ ಚೋಕ್ರಿ, ನಮ್ ಕಡೆ ಎಲ್ಲ ಹಾಗೆ ಸ್ವಲ್ಪ ಜಾಸ್ತಿ ಕುಣಿಬೇಕಾದ್ರೆ ಭಾಗವತರಿಗೆ ಕೊಡ್ಬೇಕಾಗ್ತದೆ. ಇಲ್ಲ ನೀನು
चाल देखो हाथी जैसी, बाल देखो बादल जैसी, चाल देखो हाथी जैसी, बाल देखो बादल जैसी।
ಓ ಕೋಟ ಕುಟು ಕುಟು ಮಲ್ಪಡ, ಓ ಕಕ್ಕಿ ಗೋಣಿ ಮತ್ತೆ ತುರ್ಕಿ ಓ ಅಂಕೋಲ ಅಂಕೋಲ ಸಾಕು ನಿಮ್ಮ ಕೋಲ.
ಹ್ಮ್.
ಓ ಕೋಳಿಗೂಡು
ಆಯ್ತನ
ಪಿಳ್ಳೆಗೂಡು
ಮೈ ಮೇಲೆ ಬರ್ತದ ನಿಮ್ಗೆ?
ಮೈ ಮೇಲೆ ಬಂದದ್ದೆಲ್ಲ ಬರುವುದಲ್ಲ.
ನಿಮಗೂ ಬರ್ತದ? ಹಾ.
ಈ ಮೂರು ಜನ ಸೇರಿಸಿ ಬರೆಸಿದ್ರು. ಈಗ ನಾನು ಇವ್ರಿಗೆ ಬರುವಾಗ ಒಂಚೂರು ಕೊಡ್ತೇನೆ ಅಂತ ಹೇಳಿದ್ದೆ, ಇವರು ಆಲೋಚನೆ ಮಾಡಿದ್ರು.
ಹ್ಮ್.
ಪದ್ಯದ ಮಧ್ಯದಲ್ಲೇ ಕೊಟ್ಟೆ ಅಲ್ಲ, ಇನ್ನು ಇನ್ನೂ ಕುಣಿಸಿದ್ರೆ ಮತ್ತೂ ಕೊಡ್ತಾರಂತ ಅವ್ರ ಲೆಕ್ಕಾಚಾರ.
ಹೊಂದಾಣಿಕೆ ಅವರದ್ದು.
ಅವ್ರು ಮತ್ತೂ ಕುಣಿಸಿದ್ರೆ ನಾ ಮೇಲೆ ಹೋಗ್ತೇನೆ ಅಂತ ಅವ್ರಿಗೆ ಗೊತ್ತಿಲ್ಲ ಪಾಪ.
ಹಾ.
ಅರೇ ಚೌಕ್ರಿ,
ಏನಾಯ್ತು? ಸಂತೋಷ ಆಯ್ತು ಮತ್ತೊಮ್ಮೆ.
ಯಾಕೆ ನಿಂಗೆ ಸಂತೋಷ?
ಯಾಕೆ?
ನಾ ಇಷ್ಟು ನೋವು ತಿಂತಾ ಇದ್ದೀನಿ, ನಿಂಗೆ ಸಂತೋಷ ಆಗ್ತಾ ಇದೆಯಾ?
ಹಾಗಲ್ಲ ಸ್ವಾಮಿ, ನಿಮಗೆ ನೋವಾಗಿರ್ಬೋದು, ನಿಮಗೆ ನೋವಾದ್ರೂ ಮತ್ತೊಬ್ರು ಸಂತೋಷ ಆಯ್ತಲ್ಲ, ಅದ್ರಲ್ಲಿ ಸಂತೋಷ ಪಡಬೇಕು.
ಮತ್ತೆ ಹ ಹೌದೌದು ಹೌದೌದು ಹ
ಮತ್ತೆ ಮನದ ನೋವು ಮನೆಯ ನೋವು ಏನೇ ಇದ್ರೂ ಸಹ ಅದನ್ನೆಲ್ಲ ಮನದಲ್ಲಿ ಅದುಮಿಟ್ಟುಕೊಂಡು ಕಷ್ಟಪಟ್ಟು ಸಾವಿರಾರು ಜನಕ್ಕೆ ಸಂತೋಷ ಕೊಡ್ತೇವಲ್ಲ, ಇದಕ್ಕಿಂತ ದೊಡ್ಡ ಸಂತೋಷ ಮತ್ತೆ ಬೇರೆ ಉಂಟಾ?
ಹ್ಮ್ ಹ ಓ ಹೌದು, ಸತ್ಯ.
ಹ್ಮ್.
ಹಾಗಾಗಿ ನಾನೀಗ ಇಷ್ಟು ಕುಣಿಬೇಕಾಯ್ತು.
ಆ ಹ್ಮ್.
ಒಂದು ಕಡೆಯಿಂದ ಮರ್ಯಾದೆ ಪ್ರಶ್ನೆಯು ಕಾಡ್ತಾ ಉಂಟು.
ಒಂದು ಎಚ್ಚರ ಆಗ್ಲಿಲ್ಲ ನಿಮ್ಗೆ?
ಹೌದು, ಈಗ ಬಂದ ಮೇಲೆ ಸುಮ್ಮನೆ ಹೋದ್ರೆ ನಾಳೆ ಮತ್ತೆ.
ಹಾ. ಹ್ಮ್. ಆ ಕೊಲೆ ಹೊಡಿತಾರೆ, ಜಾಗ್ರತೆ ಮಾಡ್ಕೊಳ್ಳಿ.
ಅಯ್ಯೋ ಹೌದು, ಇದು ಬಿಡು.
ಆ
ಇವತ್ತಿನ ಕೋಲಾಟ ಎಂತ?
ಆ ಆ
ನೀ ನನ್ನ ಮನೆಗೆ ಬಾ, ಇನ್ನು ಭಯಂಕರ ಕೋಲಾಟ ತೋರಿಸ್ತೇನೆ ನಾನು. ಒಬ್ಬ ಆಟದ ಮೇಲೆ ಉಂಟು, ಕೆಲವು ಕೋಲೆಲ್ಲ ತೆಗಿಲೇ ಇಲ್ಲ.
ಲಡ್ಡನ.
ಅರೆ ಚೋಕ್ರಿ, तेरा बाल देखो, बादल जैसी आंखें देखो, हिरनी जैसी चाल देखो, हाथी जैसी, कितना खूबसूरत लड़की हो तुम।
ಹ್ಮ್.
आहा, तुझे देखते ही साक्षात रति देवी जैसे दिख रहे हो। मुझसे देखो, मेरे से देखो, मेरा सर्वांग देखो, साक्षात मन्मथ जैसे दिख रहे हो ना। मन्मथ और रति हमेशा साथी में रहना है ना। अरे चौकरी, मुझसे शादी करोगी क्या? मुझसे शादी करोगी क्या चौकरी? दिल धड़क धड़क हो रहा है मुझे। अरे चौकरी, मुझसे शादी करोगी क्या? ಪ್ಯಾರ್ಗೆ ಆಗ್ಬಿಟ್ಟೈತೆ ನಂದುಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಕಾಣ ಪೀನ ಇಲ್ದೆ ನಾ ಒಣಕಟ್ಟಾಗ್ಬಿಟ್ಟೈತೆ ನೋಡು ಚೌಕ್ರಿ.
ಎಲ್ಲೋ ಒಂದೆಲ್ಲ ಹೇಳುದು ಯಾಕಪ್ಪ? ಆ ವಸ್ತು ನೋಡಿದ್ರೆ ಗೊತ್ತಾಗ್ತದೆ ಇದ್ರ ಸ್ಥಿತಿ ಹೇಗೆ ಅಂತ.
ಅರೆ ಚೌಕ್ರಿ, ನಾನು ನಮ್ಮ ಭಾಷೆ ಮೇ ವರ್ಣನೆ ಮಾಡಿದ್ದು ಹೇ.
ವರ್ಣನೆ?
ಹ್ಮ್
ಹೇ ದೇವ್ರೇ, ನಿಮ್ಮ ವರ್ಣನೆ ಬಹಳ ಆಶ್ಚರ್ಯ ಆಯ್ತಲ್ಲ.
ಹ್ಮ್
ಅಲ್ಲ, ಎಲ್ಲರೂ ಹೊಗಳೋದು ಮೇಲಿಂದ ಕೆಳಗಡೆ ಹೊಗಳೋದು, ನಿಮ್ಮದೆಂತ ಇದು ಕೆಳ?
ನನ್ನ ಭಾಷೆ ಅರ್ಥ ಆಯ್ತಾ ನಿಂಗೆ?
ನನಗೆ ಅರ್ಥವೇ ಆಗ್ಲಿಲ್ಲ ಅಷ್ಟೊತ್ತು.
ಹೌದಾ?
ಹಾ ಹಾ.
ಏನ್ ಮಾಡುವ?
ನೀರಲ್ಲಿ ಮಾಡಿದ ಹೂ ಅಂತ.
ಹೌದದೇ, ನಾನು ಈ ಭಾಷೆಯಲ್ಲಿ ಮಾತಾಡಿ ಇವಳಿಗೆಲ್ಲ ಅರ್ಥ ಆಗ್ತದೆ.
ಹ್ಮ್.
ನಿನ್ನ ಕನ್ನಡಮೇ ಬೋಲ್ತಾರೆ, ಅಚ್ಚ ಕನ್ನಡದಲ್ಲಿ.
ಕನ್ನಡ. ಹಾ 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 ಹಾ.
ನೋಡು, ಆ ನಿನ್ನ ಪಾದ ಉಂಟಲ್ಲ, ಅದು ಹಂಸಪಾದ.
ಆ ಪಾದ
ರಾಜಹಂಸ ಹೋದಾಗೆ ಶೂನ್ಯ ಹೋಗುವುದೇ, ಅಡ್ಡ ಹಾಕಿದ್ರು ಪ್ರಯೋಜನ ಇಲ್ಲ, ಅಡಿ ಹಾಕೊಂಡೇ ಹೋಗುದು. ಅದಕ್ಕಿಂತಲೂ ಸ್ವಲ್ಪ ಮೇಲೆ ಹೋದ್ರೆ ಆ ನಿನ್ನ ಕಾಲು ಆನೇ ಕಾಲು.
ಹೇಗೆ?
ಎಂತ ರೋಗವಾ?
ಯಾ
ಅರೆ ರೋಗ ನಹಿ ಭಾಗವತಿ, ಅದು ನಿಮ್ದು ವರ್ಣನೆ ಮಾಡ್ತದಲ್ಲ ಹುಡುಗಿಯರ ಕಾಲಿಗೆ.
ಹ್ಮ್ ಹ್ಮ್
ಗಜಗಾಮಿನಿ ಎಲ್ಲ ಕೆಲವು ಮಾಡೋದು ಹೌದಲ್ಲ?
ಹಾ, ಹೊಸ ಪ್ರಸಂಗವ. ಹಾ, ಗಜಗಾಮಿನಿ.
ಹಾ ಹಾ ಹ್ಮ್ ಮನೇಲಿ ಉಂಟಪ್ಪ.
ಅದಕ್ಕಿಂತಲೂ ಸ್ವಲ್ಪ ಮೇಲೆ ಹೋದ್ರೆ ಆ ನಿನ್ನ ಗಂಟು, ಅರೆ ಓ ಬಿಂದಿ ಗಂಟು ನೈ ಮೊಣಗಂಟು, ಪರಮೇಶ್ವರ ಭಂಡಾರಿಯವರ ಮದ್ದಳೆಯ ಕರ್ಣದಾಗಿ ಉಂಟು. ಎಷ್ಟು ಬೇಕಾದ್ರೂ ಪ್ರಕೃತೋಂ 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 ಮಾಡ್ಬೋದು. ಅದಕ್ಕಿಂತಲೂ ಸ್ವಲ್ಪ ಮೇಲೆ ಹೋದ್ರೆ ಆ ನಿನ್ನ ಕಟಿ ಸಿಂಹ ಕಟಿ.
ಹ್ಮ್
ಅದಕ್ಕಿಂತಲೂ ಸ್ವಲ್ಪ ಮೇಲೆ ಹೋದ್ರೆ
ಹೌದು,
ದೇವಸ್ಥಾನದ ಕಳಶಕ್ಕೆ ಕರವಸ್ತ್ರದಿಂದ ಮುಚ್ಚಿಟ್ಟಲ್ಪಟ್ಟಾಗಿ ಕಾಣುವ ಸೌಂದರ್ಯದೆರಡು ಗಣಗಳು. ಅದಕ್ಕಿಂತಲೂ ಸ್ವಲ್ಪ ಮೇಲೆ ಹೋದ್ರೆ ಬಲಮುರಿಯ ಶಂಖದಂತಿರುವ ನಿನ್ನ ಕೊರಳು ಏನು ಚಂದವೇ. ಅದಕ್ಕಿಂತಲೂ ಸ್ವಲ್ಪ ಮೇಲೆ ಹೋದ್ರೆ ಅಪೆಮಿಡಿಯಂತಿರುವ ನಿನ್ನ ಗಲ್ಲ ಏನು ಚಂದವೇ. ಅದಕ್ಕಿಂತಲೂ ಸ್ವಲ್ಪ ಮೇಲೆ ಮೇಲೆ ಹೋದ್ರೆ ಆಹಾ ಅಯ್ಯೋ ಆ ನಿನ್ನ ತುಟಿಯೇ ಕಂದುಟಿ
ಕೆಂದುಟಿ.
ಕೆಂದುಟಿ.
ಹ್ಮ್
ಬಹುಶಃ ನೀವು ನೋಡೋ ಕೆಂಪಿತ್ತೇನೆ ಈ ಕಂದಾಗಿ ಹೋಯ್ತದು. ಅಂದ್ರೆ ಜಾಸ್ತಿ ಹೊಗೆ ಹತ್ರ ಇದ್ರೆ ಮತ್ತೆ ಕಂದೇ ಆಗುದು ಅಡಿಗೆ ಕೋಣೆಯಲ್ಲಿದ್ರೆ. ಅದಕ್ಕಿಂತಲೂ ಸ್ವಲ್ಪ ಮೇಲೆ ಹೋದ್ರೆ ಕೊಳತ ಬದನೆಕಾಯಿ ಅಂತ ಕಾಣುವ ನಿನ್ನ ಮೂಗೇನು ಅಂದುವೆ ಅಷ್ಟು ನುಣ್ಣಗೆ ಅಂತ ಹೇಳಿದ್ದು. ಅದಕ್ಕಿಂತಲೂ ಸ್ವಲ್ಪ ಮೇಲೆ ಹೋದ್ರೆ ಕೊಳತು ನಾರುತ್ತಿರುವಂತಹ ದ್ರಾಕ್ಷಾಕಾರದಲ್ಲಿ ಕಾಣುವಂತಹ ನಿನ್ನ ಕಣ್ಣುಗಳು ಏನು ಚಂದವೇ, ಎಷ್ಟು ಮೆತ್ತಗೆ ಅಂತ ಹೇಳಿದ್ದು. ಅದಕ್ಕಿಂತಲೂ ಸ್ವಲ್ಪ ಮೇಲೆ ಹೋದ್ರೆ ಪಡವಲಕಾಯನ್ನು ಬಾಗಿಸಿಟ್ಟಾಗೆ ಕಾಣುವ ನಿನ್ನೆರಡು ಹುಬ್ಬುಗಳು ಏನು ಚಂದ, ಆ ಹಣೆಯೋ ಆ ಮುಂಗುರುಳೋ ಒಪ್ಪು ಒನಪು ವಯರ್ ವಯ್ಯಾರವಾಗಿ ಕಾಣ್ತಾ ಇದ್ದೀಯೇ ಚೆಲುವೆ.
ನೀವು ನನ್ನ ವರ್ಣನೆ ಮಾಡಿದ್ದ?
ವರ್ಣನೆ ಮಾಡಿದ್ದು
ಅಯ್ಯೋ, ನಾನು ಕೆಲವರೆಲ್ಲ ವರ್ಣನೆ ಮಾಡಿದ್ದೇನೆ, ಕೇಳಿದ್ದೇನೆ, ನೋಡಿದ್ದೇನೆ. ಮತ್ತೆ ನಿಮ್ಮದೆಂತದ್ದು ಹೊಸ ರೀತಿ ವರ್ಣನೆ?
ಹೌದಾ?
ಮೇಲಿಂದ ಕೆಳಗಡೆ ವರ್ಣನೆ ಮಾಡ್ಬೇಕು, ಇದು ಹಾಗೆ ನಿಮ್ದು ಕೆಳಗಿಂದ ಮೇಲ್ಗಡೆ.
ಹೌದು. ಆ, ನಮ್ಮದು ಕೆಲವೆಲ್ಲ ಹಾಗೆ ನಮ್ದು.
ಹೇಗೋ?
ನೀವು ನಿಮ್ಮ ಹಾಗೆ ನಮ್ದು ಇಲ್ವೇ ಇಲ್ಲ ಯಾವುದು.
ಹಾ
ನೀವು ನಿಮ್ಮ ಮೇಲಿಂದ ಕೆಳಗೆ ಬರುವುದಿಲ್ಲ.
ಹಾ ಏನು
ನಿಮ್ಗೊಂದು ವಿಷಯ ಗೊತ್ತಾ? ಕೆಳಗಿಂದ ಮೇಲೆ ಹೋಗುವಾಗ ಸಿಗುವಂತಹ ಸುಖ ಮೇಲಿಂದ ಕೆಳಗೆ ಬರುವಾಗ ಇರುವುದಿಲ್ಲ.
ಹೌದಾ?
ಜೀವನದಲ್ಲಿ ಹಂತ ಹಂತವಾಗಿ ಮೇಲೆ ಹೋಗ್ಬೇಕು. ಒಮ್ಮೆಲೆ ಮೇಲೆ ಹೋದ್ರೆ ಅಲ್ಲಿಂದ ಪುಸ್ತಕ ಮೇಲೆ ಹೋಗುದು, ಕೆಳಗಿದ್ದ ಯಾವುದು ಸಿಗುವುದಿಲ್ಲ.
ಅಂದ್ರೆ ನೀವು ನಮ್ಮ ಹಾಗೆ ಒಂದರಿಂದ ಹತ್ತರವರೆಗೆ ಹೋಗುವುದಲ್ಲ, ಹತ್ತರಿಂದ ಒಂದರವರೆಗೆ ಬರುವುದು.
ಹ್ಮ್ ಅಲ್ಲ, ಹೌದು.
ಎಲ್ಲ ಹಿಂದ್ ಮುಂದೆ ನಿಮ್ದು.
ಆಹಾ, ಯಾಕೆ ನಾವು ಹತ್ತರಿಂದ ಒಂದಕ್ಕೆ ಬರುದು?
ಹಾ
ಹತ್ತರಿಂದ ಒಂದಕ್ಕೆ ಬಂದಾಗ ಎಲ್ಲವೂ ಸಿಗ್ತದೆ.
ಹ್ಮ್
ಒಂದಕ್ಕೆ ಮಾಡ್ಕೊಂಡು ಹತ್ತಕ್ಕೆ ಹೋಗುವಾಗ ಏನೂ ಸಿಗುವುದಿಲ್ಲ. ಅದಕ್ಕಾಗಿ ನಾವು ಹೀಗೆ ಮಾಡುದು. ಅರೆ ಚೋಕ್ರಿ, ಬೇರೆ ಏನಲ್ಲ, ನಿನ್ನನ್ನು ನೋಡ್ತಾ ಇದ್ದ ಹಾಗೆ ನಂಗೆ ಒಂದು ಶ್ಲೋಕ ನೆನಪಿಗೆ ಬರ್ತಾ ಉಂಟು.
ನಿಮ್ಮ ಬಾಯಲ್ಲಿ ಸರಿ ಹೇಳ್ಬೇಕು, ಇಲ್ಲಾಂದ್ರೆ ಏನಿಲ್ಲ ಮತ್ತೆ.
ಸಾಹೇಬ್ರ ಬಾಯಲ್ಲಿ ಶ್ಲೋಕ ಸರಿ ಹೇಳ್ತೆ ನೋಡು. ಕರಿನಾಕಾರಿಗೆ ಸಿಕ್ಕಿ ಮೊರೆಯಿಡುತ್ತಿರುವಾಗ ಮೂಲವ್ಯಾಧಿ ಎಂಬ ನಾಮವೇ ಕಾಯಿತು.
ಹ್ಮ್ ತೆಗೆದ, ಪೂರ್ತಿ ತೆಗೆದ.
ಹ? ತಪ್ಪಾಯ್ತಿ ಮತ್ತೆ ಹೇಗೆ ಭಾಗವತ್ರಿ ಅದು?
ಹೌದು, ಹಾಗಲ್ಲ ಅದು.
ಹ?
ಕರಿ ಮಕರಿಗೆ ಸಿಲುಕಿ, ಅಲ್ಲ ಅಲ್ಲ, ಕರಿ ಮಕರಿಗೆ ಸಿಲುಕಿ ಮೊರೆ ಇಡುತ್ತಿರುವಾಗ ಆದಿಮೂಲ ಎಂಬ ನಾಮ ಏಕಾಯಿತು.
ಕರಿಮನ ಕಾರಿಗೆ ಸಿಲುಕಿ, ಹ ಕರಿಮಕರಿಗೆ ಸಿಲುಕಿ ಇಡುತ್ತಿರುವಾಗ ಆದಿಮೂಲ ಎಂಬ ನಾಮವೇ ಕಾಯಿತು.
ನಿನ್ನ ಬೊಜ್ಜ ಆದಿಮೂಲ.
ಹೌದು, ನೀವೇ ಮಾಡ್ತೀರಾ? ಆದಿಮೂಲ ಎಂಬ ನಾಮವೇ ಕಾಯಿತು. ಹಾಗೆ ಜಾತ್ರೆ ಪೇಟೆಯಲ್ಲಿ ನಿನ್ನ ನೋಡಿದ ಮೇಲೆ ನಿನ್ನ ನನ್ನ ಮನಸ್ಸಲ್ಲಿ ಏನೋ ಒಂದು ಬೀಜ ಉತ್ಪತ್ತಿಯಾಗಿ ಗಿಡವಾಗಿ ಮರವಾಗಿ ಹೆಮ್ಮರವಾಗಿ ನಿಂತ್ಕೊಂಡುಂಟು. ಆ ಮರಕ್ಕೊಂದು ಬಳ್ಳಿ ಆಸರೆ ಬೇಕು. ಆ ಬಳ್ಳಿ ಎಲ್ಲಿ ಉಂಟು ಅಂತ ನೋಡುವಾಗ ಇಲ್ಲೇ ಉಂಟು ತಾಯ್ತು. ಅದಕ್ಕೆ ಮೆಲ್ಲ ಮೆಲ್ಲನೆ.